ಎಲೆಕ್ಷನ್ ವೇಳೆ ಕೈಕಾಲು ಹಿಡಿಯೋ ನಾಯಕರು ಆ ಬಳಿಕ ಸುಳಿಯೋದೇ ಇಲ್ಲ. ಇದರಿಂದ ಎಚ್ಚೆತ್ತುಕೊಂಡಿರುವ ಅಲ್ಲಿನ ಜನ ಈ ಬಾರಿ ಪಾಠ ಕಲಿಸಲು ನಿರ್ಧರಿಸಿದ್ದಾರೆ. ನೀರು ಕೊಡದಿದ್ರೆ ಮತ ಕೊಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಮತ್ತೊಂದೆಡೆ ನೀರಿಲ್ಲದೆ ಲಾಲ್ಬಾಗ್ನ ಮರಗಳು ಸೊರಗುತ್ತಿವೆ.
ನೀರಿನ ಸಂಕಷ್ಟ, ಮತದಾನ ಬಹಿಷ್ಕಾರ ನಿರ್ಧಾರ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಂದ್ರಳ್ಳಿ ಗ್ರಾಮದ ಬಸವೇಶ್ವರ ಬಡಾವಣೆಯಲ್ಲಿ ನೀರಿನ ಸಂಕಷ್ಟ ಹೆಚ್ಚಾಗ್ತಿದೆ. ಬೋರ್ವೆಲ್ ನೀರು ನಿಂತು ಹೋಗಿದ್ದು ಜನ ಟ್ಯಾಂಕರ್ ನೀರಿನ ಮೊರೆ ಹೋಗಿದ್ದಾರೆ. ಸಮಸ್ಯೆ ಬಗೆಹರಿಸಿ ಅಂತ ಶಾಸಕ ಸೋಮಶೇಖರ್ಗೆ ಹೇಳಿ ಹೇಳಿ ಸುಸ್ತಾಗಿರುವ ಜನ ಮತದಾನ ಮಾಡೋದಿಲ್ಲ ಅಂತಿದ್ದಾರೆ.
ನಮಗೆ ನೀರಿನ ಸಮಸ್ಯೆ ಬಗೆಹರಿಬೇಕು. ಈಗ ಎಲೆಕ್ಷನ್ ಮೂಮೆಂಟ್ ಬಂತು, ನಮ್ಗೆ ಎಲೆಕ್ಷನ್ ಹೊತ್ತಿಗೆ ನಮಗೆ ನೀರಿನ ಸಮಸ್ಯೆ ಬಗೆಹರಿದ್ರೇ ಮಾತ್ರ ಸರ್ ನಮ್ದು ಓಟು ಅಂತ ನಮಗೆ ಬರಬೇಕಾಗಿರೋದು. ಇಲ್ಲ ಅಂದರೆ ನಾವು ಅದಕ್ಕೂ ಓಟ್ ಗೀಟ್ ಎಂದಕ್ಕೂ ಹಾಕಲ್ಲ ಸರ್ ನಮಗೆ.
ಬಿಸಿಲಿನ ಧಗೆಗೆ ಒಣಗುತ್ತಿವೆ ಲಾಲ್ಬಾಗ್ ಮರಗಳು. ಭೀಕರ ಬರ ಹಾಗೂ ಮೈ ಸುಡುತ್ತಿರುವ ಬಿಸಿಲು ಲಾಲ್ಬಾಗ್ನಲ್ಲಿರುವ ಮರಗಳಿಗೂ ಸಂಕಷ್ಟ ತಂದಿದೆ. 240 ಎಕರೆಯಲ್ಲಿ ಸಾವಿರಾರು ಮರಗಳಿವೆ. ಇವುಗಳಿಗೆ ಹಿಂದೆ ನಿತ್ಯ 1 ಲಕ್ಷ MLD ನೀರು ಬಳಸುತ್ತಿದ್ರು. ಸದ್ಯ ಬಿಸಿಲು ಹೆಚ್ಚಿರುವುದರಿಂದ 2 ಲಕ್ಷ MLDವರೆಗೂ ನೀರು ಬೇಕು. ಆದರೆ 1 ಲಕ್ಷ MLD ನೀರು ಮಾತ್ರ ಪೂರೈಕೆ ಆಗ್ತಿದೆ. ಸಮರ್ಪಕ ನೀರಿಲ್ಲದೆ ಸಾವಿರಾರು ಮರಗಿಡಗಳು ಸೊರಗುತ್ತಿವೆ.
ಈಗ ಲಾಲ್ಬಾಗಲ್ಲಿ ಪ್ರತಿನಿತ್ಯ 15,000 ಲೀಟರ್ಸು ಬೇಕಾಗತ್ತೆ ಜನರಲ್ ಉಪಯೋಗಕ್ಕೆ. ಈಗ ಬೇಸಿಗೆ ಕಾಲ ಬಂದಿರೋದ್ರಿಂದ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಜಾಸ್ತಿ ಬೇಕು. ಈಗಿರೋ ಪರಿಸ್ಥಿತಿಯಲ್ಲಿ ನೀರು ಸಪ್ಲೈ ಮಾಡೋಕ್ಕಾಗ್ತಿಲ್ಲ. ಆದ್ದರಿಂದ ಈಗ ಇಲ್ಲಿ ಇರೋಂಥ ಗಿಡಗಳು ಒನ್ ಆಫ್ the costliest ಗಿಡಗಳು ಅಂತ ಹೇಳ್ಬೋದು.
148 ದಿನಗಳಿಂದ ಬೆಂಗಳೂರಿನಲ್ಲಿ ಮಳೆಯೇ ಬಂದಿಲ್ಲ. ಅಷ್ಟಕ್ಕೂ ಬೆಂಗಳೂರು ಕೂಡ ರಾಯಚೂರು, ಬಳ್ಳಾರಿಯಂತೆ ಬಿಸಿಲುಮಯವಾಗಲು ಕಾರಣವೇ ಮಳೆ ಕೊರತೆ. ಬೆಂಗಳೂರಿನಲ್ಲಿ ಕಳೆದ 148 ದಿನಗಳಿಂದ ಮಳೆಯಾಗಿಲ್ಲ. IMD ಪ್ರಕಾರ 2023ರ ನವೆಂಬರ್ 7ರಂದು 21 ಮಿಲಿಮೀಟರ್ ಹಾಗೂ 8ರಂದು 29 ಮಿಲಿಮೀಟರ್ ಮಳೆಯಾಗಿತ್ತು. ಆ ಬಳಿಕ ಡಿಸೆಂಬರ್ ಜನವರಿಯಲ್ಲಿ ಹಗುರ ಮಳೆಯಾಗಿದೆ. ಅದು ಬಿಟ್ರೆ ವರುಣನ ದರ್ಶನವೇ ಆಗಿಲ್ಲ.
ಬೆಂಗಳೂರಿನಲ್ಲಿ ನವೆಂಬರ್ 7ನೇ ತಾರೀಕು 2023ರಲ್ಲಿ 71.2 ಮಿಲಿಮೀಟರ್ಸ್ ದಾಖಲಾಗಿತ್ತು. ನವೆಂಬರ್ 8 ಸಹ 29 ಮಿಲಿಮೀಟರಷ್ಟು ಮಳೆ ದಾಖಲಾಗಿತ್ತು. ಮತ್ತು ಬೆಂಗಳೂರಿಗೆ ಇವತ್ತು ನಾಳೆ ಏನು ಮಳೆ ಬರೋ ಸಾಧ್ಯತೆ ಇಲ್ಲ. 19ನೇ ತಾರೀಕು ಮಳೆ ಬರೋ ಸಾಧ್ಯತೆ ಹೆಚ್ಚಾಗಿದೆ.
ಒಟ್ನಲ್ಲಿ ಜಲಸಂಕಷ್ಟದಿಂದ ಬೆಂಗಳೂರು ವಿಲವಿಲ ಅಂತಿದೆ. ನಾಡಿದ್ದು ಮಳೆಯ ಮುನ್ಸೂಚನೆ ಇದ್ದು ಇನ್ನಾದರೂ ವರುಣ ಕೃಪೆ ತೋರುತ್ತಾನ ಕಾದು ನೋಡಬೇಕು. ಕಿರಣ್ ಸೂರ್ಯ, ವಿನಾಯಕ್ ಗುರವ್ ಜೊತೆ ಪೂರ್ಣಿಮಾ, TV9 Bengaluru.